ಸುಭಾಷ್ ನಗರದ ಈ ಜಾಗದಲ್ಲಿ ಪ್ರತಿ ವರ್ಷ ಫ್ಲಡ್ ಆಗ್ತಾ ಇದೆ. ಅದರಲ್ಲೂ ಈ ಮನೆಯೊಳಗಡೆಲ್ಲ 15 ಇಂಚಿನಷ್ಟು ಎತ್ತರ ನೀರು ಬರ್ತಾ ಇದೆ. ಮನೆಯವರಿಗೆ ಸಮಸ್ಯೆ ಯಾವತ್ತೂ ಕೂಡ ಎದುರಾಗ್ತಾ ಇದೆ. ಇಲ್ಲಿ ಬರ್ತಾ ಇರುವಂತಹ ಸಿಚುವೇಶನ್ ಹೇಗಿದೆ ಅಂದ್ರೆ, ಈಗ ಯಾರಿಗೂ ಕೂಡ ನಡೆದಾಡೋಕ್ಕೂ ಕಷ್ಟ ಅಂತ ಅನಿಸ್ತಿದೆ. ನಿಲ್ಸಿರುವಂತಹ ವೆಹಿಕಲ್ಗಳು ಕೂಡ ಈಗ ಶೋರೂಮ್ ಸೇರಿಬಿಟ್ಟಿವೆ. ಪ್ರತಿ ವರ್ಷ ಇದೇ ಪರಿಸ್ಥಿತಿ. ಚರಂಡಿ ಕೂಡ ಇದೆಯೋ ಅನ್ನೋದೇ ಕಾಣಿಸ್ತಾ ಇಲ್ಲ, ಯಾಕಂದ್ರೆ ನೀರಿನ ಮಟ್ಟ ಅಷ್ಟರ ಮಟ್ಟಿಗಿದೆ. ಈ ಎಮ್ಮೆ ಕೆರೆಯಿಂದಾಗಿ ಅಲ್ಲಿ ಫ್ಲಡ್ ಬರ್ತಾ ಇರುವಂಥದ್ದು ಅಂದ್ರೆ ಮುಖ್ಯ ಕಾರಣ ಇಲ್ಲಿರುವಂತಹ ಕೆರೆ. ಇದು ತುಂಬಿ ಹೋದಾಗ ಈ ಒಂದು ಪರಿಣಾಮದಿಂದ ನಮ್ಮ ಸುಭಾಷ್ ನಗರದಲ್ಲಿ ಫ್ಲಡ್ ಸ್ಟಾರ್ಟ್ ಆಗುತ್ತೆ. ಈ ಸಮಸ್ಯೆಯನ್ನ ಬಗೆಹರಿಸೋಕೆ what to do ಅಂತ ಯೋಚಿಸೋ ಬದಲು what can we do ಅಂತ ಯೋಚಿಸಬೇಕಾಗಿದೆ. ಆದಷ್ಟು ಬೇಗ ಈ ಕೆರೆಯಿಂದಾಗಿ ನಮ್ಮ ಸುಭಾಷ್ ನಗರಕ್ಕೆ ಮುಕ್ತಿ ಬೇಕಾಗಿದೆ. ಸೊ ಈ ಒಂದು ಸಮಸ್ಯೆಯನ್ನ ಬೇಗ ಬಗೆಹರಿಸಬೇಕು ಅನ್ನೋದು ನಮ್ಮೆಲ್ಲರ ಕೋರಿಕೆ. ನಿಮ್ಮಲ್ಲಿ ಬರೋ ವರ್ಷ ಆದರೂ ನಾವು ಈ ಫ್ಲಡ್ನಿಂದ ತಪ್ಪಿಸ್ಕೋಬಹುದು ಅನ್ನುವಂತಹ ನಿರೀಕ್ಷೆಯಲ್ಲಿ ನಾವಿರ್ತೇವೆ.